ರಾಮದುರ್ಗ ತಾಲೂಕಿನಲ್ಲಿ ಪುನೀತ್ ಫೌಂಡೇಶನ್ ಮತ್ತು ಜನಸಾಮಾನ್ಯರ ಹಿತರಕ್ಷಣಾ ಸಮಿತಿ ಹಾಗೂ ಅಂಜುಮಾನ್ ಕಮಿಟಿ ಸದಸ್ಯರು ಸೇರಿ ಅಯೋಧ್ಯೆಯಲ್ಲಿ ರಾಮೋತ್ಸವ ನಿಮಿತ್ತ ರಾಮನ ಭಾವಚಿತ್ರಕ್ಕೆ ಕ್ಷೀರಾಭಿಷೇಕ ಮಾಡಿದರು. ಅಂಜುಮಾನ್ ಕಮಿಟಿ ಅಧ್ಯಕ್ಷರು ಮಾತನಾಡಿ, ರಾಮದೇವನು ಇಲ್ಲಿ ಹಾದು ಹೋಗಿದ್ದರಿಂದ ರಾಮದುರ್ಗಕ್ಕೆ ರಾಮದುರ್ಗ ಎಂದು, ರಾಮನ ದಾರಿ ಕಾದು ಕುಳಿತ ಕೊಳ್ಳಕ್ಕೆ ಶಬರಿ ಕೊಳ್ಳ ಎಂದು ಹೆಸರು ಬಂದಿದೆ. ನಮ್ಮ ಹಿಂದೂ ಮುಸ್ಲಿಮರಲ್ಲಿ ಯಾವುದೇ ಭೇದ ಭಾವ ಬೇಡ. ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆ ಮತ್ತು ಕಳಶೋತ್ಸವ ನಿಮಿತ್ತ ರಾಮದುರ್ಗದಲ್ಲಿ ಸಂಭ್ರಮ ಆಚರಣೆ ಮಾಡುತ್ತಿದ್ದೇವೆ ಎಂದರು. ರಿಕ್ಷಾ ಚಾಲಕರು ಸಿಹಿ ಲಾಡು, ಶರ್ಬತ್, ಶಬರಿಯ ಬಾರಿಯ ಹಣ್ಣು ಹಂಚಿದರು.
ಅವರು ಕೊನೆಗೆ ಒಂದು ಬುಟ್ಟಿಯಲ್ಲಿ ಭಾರಿ ಅನ್ನವನ್ನು ತಗೊಂಡು ಇವತ್ತು ರಾಮ ಬರ್ತಾನ ರಾಮ ಬರ್ತಾನಂತ ಭಕ್ತಿಯಿಂದ ಆ ರಾಮನ ದರ್ಶನ ಸಲುವಾಗಿ ಕನಿಷ್ಠ 3 ದಿವಸ ನಿಂತರು. ರಾಮ ಬಂದು ಆ ಪ್ರಸಾದವನ್ನು ಸ್ವೀಕಾರ ಮಾಡಿ ಹೋದ ನಂತರ ಇದು ರಾಮದುರ್ಗ ರಾಮದುರ್ಗ ಅಂತ ಇದು ಹೆಸರು ಬಂತು ಅಂತ ಹೇಳ್ತಾರೆ.
ನಾವು ಜಾತಿ ಭೇದ ಭಾವವನ್ನು ಬಿಟ್ಟು ನಾವೆಲ್ಲರೂ ಒಂದಾಗಿ ಬಾಳೋಣ. ನಾವೆಲ್ಲರೂ ಹಿಂದೂ ಮುಸ್ಲಿಂ ಅನ್ನೋದು ಭೇದ ಭಾವ ಬಿಟ್ಟು ಭಾರತೀಯರು ನಾವೆಲ್ಲರೂ ಒಂದೇ. ನಾವು ಈ ಭಾರತ ದೇಶದಲ್ಲಿ ಹುಟ್ಟಿದ್ದು ನಾವು ಪುಣ್ಯವಂತರು. ನಾವೆಲ್ಲರೂ ಸಹ ಹೃದಯದಿಂದ ಪ್ರೀತಿ ವಿಶ್ವಾಸದಿಂದ ನಾವೆಲ್ಲರೂ ಕೂಡಿ ಬಾಳೋಣ. ನಾವು ಒಬ್ಬರಿಗೊಬ್ಬರು ಕೂಡಿ ಈ ಭಾರತ ದೇಶದಲ್ಲಿ ಜಾತ್ಯತೀತವನ್ನು ಹೋಗಲಾಡಿಸಿ ನಾವೆಲ್ಲರೂ ಒಂದೇ. ನಮ್ಮ ಜಾತಿ ಧರ್ಮ ನಮ್ಮ ಮನೆಯಲ್ಲಿ ಇಟ್ಕೊಳ್ಳೋಣ. ನಾವು ಹೊರಗಡೆ ಬಂದ ಮೇಲೆ ನಾವೆಲ್ಲರೂ ಭಾರತೀಯರು, ಎಲ್ಲ ಜಾತಿ ಧರ್ಮರಿಗೆ ಗೌರವಿಸೋಣ. ಈ ಶ್ರೀರಾಮ ಇವತ್ತು ತಮ್ಮೆಲ್ಲರಿಗೂ ನಮಗೂ ಸದ್ಬುದ್ಧಿ ಕೊಡಲಿ. ನಾವೆಲ್ಲರೂ ಪ್ರೀತಿ ವಿಶ್ವಾಸದಿಂದ ಶ್ರೀರಾಮನ ನೆನೆಯೋಣ. ದ್ವೇಷವನ್ನು ಬಿಟ್ಟು, ಅಸೂಯೆಯನ್ನು ಬಿಟ್ಟು ಪ್ರೀತಿ ವಿಶ್ವಾಸದಿಂದ ನಾವೆಲ್ಲರೂ ಬದುಕೋಣ. ಶ್ರೀರಾಮಚಂದ್ರ ಹಾಕಿಕೊಟ್ಟ ದಾರಿಯಲ್ಲಿ ತಾವೆಲ್ಲರೂ ನಾವು ಕೂಡ ನಡೆಯೋಣ ಅಂತ ಹೇಳಿ ಒಂದೆರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.
ಇವತ್ತಿನ ಕಾರ್ಯಕ್ರಮಕ್ಕೆ ಸಮಿತಿಯಿಂದ ಎಲ್ಲರಿಗೂ ಒಂದು ಸಿಹಿ ವ್ಯವಸ್ಥೆ ಮಾಡಿದ್ದೇವೆ. ಬೋರೆಯನ್ನು ಸಹ ನಾವು.